ಈ ಸಂದರ್ಭದಲ್ಲಿ ರೈತರು ಇವತ್ತು ಸರ್ಕಾರದಿಂದ ಪರಿಹಾರ ಬಂದಿದ್ದ ದುಡ್ಡಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಕೆಲಸ ಮಾಡಿದ ಕೂಲಿಕಾರರು ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ ಇಂಥದ್ದೆಲ್ಲ ಏನು ಪ್ರತಿ ತಿಂಗಳು ಪ್ರತಿ ವರ್ಷ ಬರ್ತಿ ಕಂಟಿನ್ಯೂ ಬರ್ತಿರ್ತದೆ. ಅಂಥ ಫಲಾನುಭವಿಗಳ ಅಕೌಂಟ್ಗಳು S B I bank hold ಮಾಡಿದೆ. ಹೋಲ್ಡ್ ಮಾಡಿ ಯಾರಿಗೂ ವಾಪಸ್ ರೊಕ್ಕನೇ ತಗೊಂಬಪ್ಲೇ ಇಲ್ಲ ಅವ್ರು. ನಿಮ್ಮ ಸಾಲ ಅದ ಕಟ್ಟಿ ಹೋಗ್ರಿ ಅಂತ ಡಿಫಾಲ್ಟರ್ ಸಾಲ. ಆದರೆ ಇವತ್ತು ಯಾರೂ ಸಾಲ ಕಟ್ಟೋ ಪರಿಸ್ಥಿತಿದಾಗ ಇಲ್ಲ. ಆದರೆ ಇವರು ಬ್ಯಾಂಕ್ನವ್ರು ಕಟ್ಟತ್ತಾರ, ನಿಮ್ಮ ಅಕೌಂಟ್ ಹೋಲ್ಡ್ ಇರ್ತದೆ ಅಂತ ಹೋಲ್ಡ್ ಮಾಡ್ಯಾರ. ಹಿಂಗಾಗಿ ನೂರಾರು ಸಾವಿರಾರು ಜನ ಇವತ್ತು ಪರೇಶಾನರು ಬಡವರು. ಅದಕ್ಕೆ ನಾವು ಹೇಳೋದಿಷ್ಟೇ, ಇವತ್ತು ಹೋಲ್ಡ್ ಮಾಡೋದು ಸರಿಯಲ್ಲ. ಈ ವರ್ಷ ಎಲ್ಲಿ ಉಸುಲಿ ಮಾಡಬಾರ್ದು. ಸರ್ಕಾರದಿಂದ ಸಿಕ್ಕಿದಂಥ ಪರಿಹಾರ ಧನ ಇರ್ಬೋದು, ಉದ್ಯೋಗ ಖಾತ್ರಿ ಹಣ ಇರ್ಬೋದು, ವಿಧವಾ ವೇತನ, ವೃದ್ಧಾಪ್ಯ ವೇತನ ಇವೆಲ್ಲ ಕೊಡ್ಬೇಕು. ಅಲ್ಲದೆ ನೀವು ಎಜುಕೇಷನ್ ಲೋನ್ ಸಲಕ ನೂರಾರು ವಿದ್ಯಾರ್ಥಿಗಳು ಆ ಬ್ಯಾಂಕಿಗೆ ಓಡಾಡಿ ಓಡಾಡಿ ಸಾಕಾಗಿ ಬಿಟ್ಕೊಟ್ರೆ ಅವ್ರಿಗೆ ಎಜುಕೇಷನ್ ಲೋನೇ ಕೊಡ್ತಾ ಇಲ್ಲ.
ನಾನು
ರೈತರು ಸಾಲ ಕಟ್ಟಿ ವರ್ಷ ಎರಡು ವರ್ಷ ನಾಲ್ಕು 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 ವರ್ಷ ಆಗ್ಯದ ಸಾಲ ಕಟ್ಟರೆ ಪುನಃ ಸಾಲ ಕೊಡ್ತಾರೆ ಅಂತ ಕೊಟ್ಟರೆ ಆ ರೈತರಿಗೆ ಪುನಃ ಸಾಲ ಕೊಡ್ಲಕ್ಕೆ ತಯಾರಿಲ್ಲ.
ನಾನು ಅಂತಿಲ್ಲ, ನಿನ್ನೂ ಚಾಲೂನೇ
ಅವ್ರದ್ದು ನೋಡಿ ಸರ್ಟಿಫಿಕೇಟ್ನು ಕೊಡ್ಲಕ್ಕೆ ತಯಾರಿಲ್ಲ. ಅವು ಎಲ್ಲವ ಇವು ಕಟ್ಟಿದ್ದು ಡಾಕ್ಯುಮೆಂಟ್ಸೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಡಾಕ್ಯುಮೆಂಟ್ಸ್ ಕಟ್ಕೊಂಡ್ರೆ ರೈತರ ಬಳಿ ಓಚರವ ಕಟ್ಟಿದ್ದು, ಅದು ರೈತರ ತಂದು ತೋರ್ಸೋನು ಇಲ್ಲ, ಅದು ಸಿಗ್ತಾ ಇಲ್ಲ ಅಂತ ಹೇಳಕ್ಕೆ ಶುರು ಮಾಡ್ಯಾರ ಅವರು. ಯಾಕಂದ್ರೆ ಬ್ಯಾಂಕ್ ಬಿಟ್ಟು ಯಾಕಡೆ ಹೋಗ್ತದೆ. ಅದಕ್ಕೆ ಅವರಿಗೆ ರೈತರಿಗೆ ಸರಳವಾಗಿ ಸಾಲ ಕೊಡ್ಬೇಕು. ಅಲ್ಲಿ ಏನದ ಬ್ರೋಕರ್ ಥರ ಯಾರು ಹೋಗ್ತಾರ ಅವರಿಗೆ ಅಲ್ಲಿ ಸಾಲ ಕೊಡ್ತಾರೆ.
ಓ,
ನೇರವಾಗಿ ರೈತ ಹೋದ್ರೆ ಕೊಡ್ತಾ ಇಲ್ಲ. ಅಲ್ಲಿ ಬ್ರೋಕರ್ ಹತ್ರ ಹೋಗ್ಬೇಕು, ಅವ್ನಿಗೆ ಪರ್ಸೆಂಟೇಜ್ ಮಾತಾಡಬೇಕು. ಒಂದು ಲಕ್ಷ ತೊಗೋಬೇಕಾದ್ರೆ ಅವನಿಗೆ ಒಂದು ಹತ್ತು ಸಾವಿರ ಕೊಟ್ಟರೆ ಅಲ್ಲಿ ಸಾಲ ಸಿಗೋದು. ಅದಕ್ಕೆ ಅಂಥ ಪರಿಸ್ಥಿತಿಯಲ್ಲೇ ಡೈರೆಕ್ಟಾಗಿ ನೇರ ನೇರವಾಗಿ ಎಷ್ಟೋ ರೈತರು ಓಡಾಡಿ ಓಡಾಡಿ ಸಾಕಾಗ್ಯದ. ಮತ್ತು ಡಾಕ್ಯುಮೆಂಟ್ಸ್ ತೆಗೆದು ಒಂದು ಸಲ ಅಲ್ಲ ಎರಡೆರಡು ಸಲ ಕೊಟ್ಟರು, ಒಂದೊಂದು ವರ್ಷದಾಗ ಒಂದು ಸಲ ಕೊಟ್ಟರು, ಇಲ್ಲ ಈಗ ಮತ್ತೆ ಆರು ತಿಂಗಳಾಗ್ಯದ ಇನ್ನೊಂದು ತೆಕ್ಕೊಡ್ಬಾ ಅಂದ್ರೆ ಆ ಮತ್ತೊಂದು ಸಲ ತೆಗೆದಾರೆ. ಒಂದು ಸಲ ಒಬ್ಬ ರೈತ ಸಾಲ ತೊಗೋಬೇಕಾದ್ರೆ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ತದೆ ಎಲ್ಲ ಡಾಕ್ಯುಮೆಂಟ್ಸ್, ಲೀಗಲ್ ಒಪಿನಿಯನ್ ಅದು ಇದೆಲ್ಲ. ಅಷ್ಟೆಲ್ಲ ಕೊಟ್ಟರು ಕೂಡ ಅವ್ರು ಮಾಡ್ತಾ ಇಲ್ಲ ಟೈಮಿಗೆ. ಹಿಂಗಾಗಿ ರೈತರು ಒಂದು ಕಡೆ ಸಾಲ ಕಟ್ಟೋದು ಉಳಿತು, ಸಾಲ ಸರ್ಕಾರದಿಂದ ಬಂದಿದಂಥದ್ದೇ ತೋಲಕ್ಕೆ ವಾಪಸ್ ಪರೇಶಾನರು ಅವರು. ಅದಕ್ಕಾಗಿ ನಾವು ಇಷ್ಟೇ ವಿನಂತಿ ಮಾಡ್ತೇವೆ. ಇವತ್ತು ನಾವು ಇದೇ ಇಪ್ಪತ್ತೆಂಟನೇ ತಾರೀಕು ಎ ಜಿ ಎಮ್ ಇದು ಲೀಡ್ ಬ್ಯಾಂಕ್ ಎದುರುಗಡೆ ಒಂದು ಹೋರಾಟ ಮಾಡ್ತಾಯಿದ್ವಿ. ಇವೆಲ್ಲ ಅಕೌಂಟ್ ಹೋಲ್ಡ್ ತೆಗೆದು ಎಲ್ಲರಿಗೂ ಸಾಲ ಸರಳವಾಗಿ ಸಾಲ ಕೊಡ್ರಿ. ಮತ್ತು ಯಾರ್ಯಾರ್ದು ಸರ್ಕಾರದಿಂದ ಏನು ಬಂದು ಅಮೌಂಟ್ ಜಮಾ ಆಗ್ಯದ, ಉದ್ಯೋಗ ಖಾತ್ರಿ ಇದಿರ್ಬೋದು, ಯಾವುದೇ ಇರ್ಬೋದು, ಆ ಎಲ್ಲ ಅಕೌಂಟು ಫಲಾನುಭವಿಗಳಿಗೆ ಕೊಡಬೇಕು ಅಂತ ಒತ್ತಾಯ ಮಾಡಿ ನಾವು ಇಪ್ಪತ್ತೆಂಟಕ್ಕೆ
ಸ್ವಯಂ ಉದ್ಯೋಗ. ಇದಕ್ಕೆ ಮೂಲಭೂತ ಕಾರಣ ಇದರಲ್ಲಿ ಯಾರು ಇರ್ತದ ಅಂತ ಕಾರಣ ಸರ್?
ಇಲ್ಲಿ ಅವರು ನಾವು ಹೋಗಿದ್ದೇವಲ್ಲಿ ಲೀಡ್ ಬ್ಯಾಂಕ್ ಇಲ್ಲಿ ಮ್ಯಾಗ ಅವರು ಎ ಜಿ ಎಮ್ ಆಫೀಸ್, ಅಲ್ಲಿ ಒಬ್ಬರು ಅಮರ್ನಾಥ್ ಅಂತೇಳಿ ಮ್ಯಾನೇಜರ್ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಅವ ಏನೂ ಮಾತಾಡ್ಲಾಗ್ತಾ ಇಲ್ಲ, ನಮ್ಮ ಸಾಲ ಅದಕ್ಕೆ ಕಟ್ಸ್ರಿ ಅದೆಲ್ಲ ಹೇಳ್ಬೇಡ್ರಿ ಅಂತ.
ಹ್ಞೂ
ಎಲ್ಲಿಂದ ಕಟ್ಟಬೇಕಪ್ಪ, ರೈತರು ಪರೇಶಾನಾರ ಇಲ್ಲ, ಅದು ನಮ್ಗೆ ಹೇಳ್ಬೇಡ್ರಿ ಕಟ್ಬಿಡ್ರಿ ಅಂತ ನಮ್ಗೆ.
ಹ್ಞೂ
ಹಿಂಗಾಗಿ ಇದು ಸಮಸ್ಯೆ ಆಗ್ಯದ. ಅಂತ ಅಧಿಕಾರಿಗಳು ಮಾನವತೆ ಇಲ್ಲದ ಅಧಿಕಾರಿಗಳು ಇದ್ರೆ ಹಿಂಗಾಗಲ್ಲ, ಮನುಷ್ಯತ್ವ ಇದ್ರೆ ಹಿಂಗಾಗಲ್ಲ.
ಅಂದ್ರೆ ಇದಕ್ಕೆ ಬಗ್ಗೆ ಸರ್ಕಾರ ಏನು ಗಂಭೀರ ಆದ ಕ್ರಮ ಏನು ತಗೋತಾ ಇಲ್ಲ ಅಂತ ಮತ್ತೆ?
ಏನು ತೊಗೊಂಡಿಲ್ಲ ಸರ್ಕಾರ ಹೇಳ್ತು ಪೇಪರ್ದಾಗ ಅಷ್ಟೇ ಉಸುಲಿ ನಿಲ್ಲಿಸ್ರಿ ಅಂತ, ಆದ್ರೆ ಇವ್ರು ನಿಲ್ಲಿಸ್ತಾ ಇಲ್ಲ.
ಹಾಂ ಹಾಂ ಸರ್. ಹಾಂ,
ಅವ್ರಿಗೆ ಏನು ನಿರ್ದೇಶನ ಬರ್ಲಿಕ್ಕಿಲ್ಲ ಸರ್.
ಎಲ್ಲ ನಿರ್ದೇಶನ ಓಪನ್ ಆಗ್ಯದ ಹಂಗೆ.
ಓಕೆ.